ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ISRO related two thousand twenty four ISRO two thousand twenty four related most important science and current affairs ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ಇಸ್ರೋ ಆದಿತ್ಯ ಎಲ್ ಒನ್ ಎನ್ನುವಂಥ ಮಿಷನ್ ಅನ್ನು ಯಾವ ರಾಕೆಟ್ ಮೂಲಕ ಲಾಂಚ್ ಮಾಡಿತು ಅಂತೇಳಿ ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ P S L V X L C fifty seven. Option A is the right answer. ISRO Aditya L one ಎನ್ನುವಂಥ ಮಿಷನ್ ಅನ್ನು P S L V X L C fifty seven ಎನ್ನುವಂತಹ ಲಾಂಚ್ ರಾಕೆಟ್ ಮೂಲಕ ಲಾಂಚ್ ಮಾಡ್ತು. ಇದನ್ನು ಲಾಂಚ್ ಮಾಡಿದಂಥ ಸ್ಥಳ ಸತೀಶ್ ಧವನ್ ಅಂತ ಅಂತರಿಕ್ಷ ಕೇಂದ್ರ. ಇದರ ಪ್ರಮುಖ ಉದ್ದೇಶ ಏನು ಕೇಳಿದ್ರೆ ಸೌರ ಕರೋನಾ ಮತ್ತು ಪ್ರಕಾಶ ಮಂಡಲದ ಅಧ್ಯಯನವನ್ನು ಮಾಡೋದು. ಸೂರ್ಯನ ಕರೋನಾ ಮತ್ತು ಸೂರ್ಯನ ಪ್ರಕಾಶ ಮಂಡಲದ ಅಧ್ಯಯನಕ್ಕಾಗಿ ಇಸ್ರೋ ಆದಿತ್ಯ ಎಲ್ ಒನ್ ಎನ್ನುವಂತಹ ಮಿಷನ್ ಅನ್ನು ಲಾಂಚ್ ಮಾಡ್ತು. So option A is the right answer. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಯಾವ ಬಾಹ್ಯಾಕಾಶ ಸಂಸ್ಥೆಯು X-ray polarimeter satellite X-ray polarimeter satellite ಅನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ISRO. Option C is the right answer. ISRO ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸ್ರೇ ಪೋಲಾರಿಮೀಟರ್ ಸ್ಯಾಟಲೈಟ್ ಅನ್ನು ಲಾಂಚ್ ಮಾಡ್ತು. ಇದರ ಒಂದು ಉದ್ದೇಶ ಏನು ಕೇಳಿದ್ರೆ ಎಕ್ಸ್ರೇ ಧ್ರುವೀಕರಣ ಮತ್ತು ಬ್ಲಾಕ್ ಹೋಲ್ ಅಧ್ಯಯನ. ಎಕ್ಸ್ರೇ ಧ್ರುವೀಕರಣ ಹಾಗೂ ಬ್ಲಾಕ್ ಹೋಲ್ ಅಧ್ಯಯನ. ನೋಡಿ, ಎಕ್ಸಾಮಲ್ಲಿ ಕೇಳ್ತಾರೆ, ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬ್ಲಾಕ್ ಹೋಲ್ ಇದರ ಅಧ್ಯಯನಕ್ಕಾಗಿ ಇಸ್ರೋ ಲಾಂಚ್ ಮಾಡಿದ ಸ್ಯಾಟಲೈಟ್ ಯಾವುದು ಅಂತ ಕೇಳಿದ್ರೆ ಎಕ್ಸ್ರೇ ಪೊಲಾರಿಮೀಟರ್ ಸ್ಯಾಟಲೈಟ್ ಅಂತ ಗೊತ್ತಿರಲಿ. ಇದನ್ನ ಲಾಂಚ್ ಮಾಡಿದಂಥ ರಾಕೆಟ್ ಯಾವುದು ಕೇಳಿದ್ರೆ P S L V C fifty eight. P S L V C fifty eight ಎನ್ನುವಂತಹ ರಾಕೆಟ್ ಮೂಲಕ ಈ ಒಂದು ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಲಾಯಿತು. ನಿಸಾರ್ ಸ್ಯಾಟಲೈಟ್ ಇದು ಯಾವ ಸ್ಪೇಸ್ ಏಜೆನ್ಸಿಯ ಸಂಯುಕ್ತ ಮಿಷನ್ ಆಗಿದೆ? ನಿಸಾರ್ ಎನ್ನುವಂಥ ಸ್ಯಾಟಲೈಟ್. ಸರಿಯಾದ ಉತ್ತರ ಬಿ ಮತ್ತು ಸಿ ಎರಡು. ನಾಸಾ ಮತ್ತು ಇಸ್ರೋ ಸೇರಿಕೊಂಡು ನಿಸಾರ್ ಎನ್ನುವಂತಹ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡ್ತವೆ. ಆಕ್ಚುಲಿ ನಿಸಾರ್ ಅಂದ್ರೆ ಏನು ಅಂತ ಕೇಳಿದ್ರೆ ನಾಸಾ ಇಸ್ರೋ ಸಾರ್ ಅಂತೇಳಿ. ನಿಸಾರ್ ಅಂದ್ರೆ ನಾಸಾ ಇಸ್ರೋ ಸಾರ್ ಅಂತ ಹೇಳಿದ್ರೆ ಫುಲ್ ಫಾರ್ಮ್, ನಿಸಾರ್ನ ಫುಲ್ ಫಾರ್ಮ್ ಆಗಿದೆ. ಇದು ವಿಶ್ವ ಸ್ತರಗಳ ಪರಿಸರ ಬದಲಾವಣೆಯ ಅಧ್ಯಯನ ಮಾಡೋದಕ್ಕೆ ಈ ಒಂದು ಸ್ಯಾಟಲೈಟ್ ಅನ್ನು ಲಾಂಚ್ ಮಾಡಲಾಯಿತು. ವಿಶ್ವದ ಬೇರೆ ಬೇರೆ ಸ್ತರಗಳಲ್ಲಿ ಪರಿಸರದಲ್ಲಿರುವಂತಹ ಬದಲಾವಣೆಗಳನ್ನು ಅಧ್ಯಯನ ಮಾಡುವ ಸಲುವಾಗಿ ಈ ಒಂದು ಮಿಷನ್ ಅನ್ನು ಲಾಂಚ್ ಮಾಡಲಾಯಿತು.
ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಾವ ಅಂತರಿಕ್ಷ agency INSAT three D S ಎನ್ನುವಂಥ ಸ್ಯಾಟಲೈಟನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ISRO. Option C is the right answer. ISRO ಈ ಒಂದು ಇನ್ಸ್ಯಾಟ್ ತ್ರೀ ಡಿ ಎಸ್ ಸ್ಯಾಟಲೈಟನ್ನು ಲಾಂಚ್ ಮಾಡ್ತು. ಇಸ್ರೋ ಲಾಂಚ್ ಮಾಡಿದ್ದು ಇದನ್ನು. ಇದು ಲಾಂಚ್ ಮಾಡಿದ್ದು ಶ್ರೀಹರಿಕೋಟ ಸತೀಶ್ ಧವನ್ ಅಂತರಿಕ್ಷ ಕೇಂದ್ರದಿಂದ. ಇದನ್ನು ಲಾಂಚ್ ಮಾಡಿದಂಥ rocket G S L V F fourteen. ಇಸ್ರೋದ ಎರಡನೇ ಎರಡನೇ ಸ್ಪೇಸ್ ಪೋರ್ಟ್ ತಮಿಳುನಾಡಿನ ಕುಲಶೇಖರ್ ಪಟ್ಟಣಂನಲ್ಲಿ ಯಾರು ಉದ್ಘಾಟನೆ ಮಾಡಿದ್ರು? ಎರಡನೇ ಸ್ಪೇಸ್ ಪೋರ್ಟ್. ಸರಿಯಾದ ಉತ್ತರ ನರೇಂದ್ರ ಮೋದಿ ಅವರು ಈ ಒಂದು ಸೆಕೆಂಡ್ ಸ್ಪೇಸ್ ಪೋರ್ಟ್, ಇಸ್ರೋದ ಸೆಕೆಂಡ್ ಸ್ಪೋ ಸ್ಪೇಸ್ ಪೋರ್ಟನ್ನು ಉದ್ಘಾಟನೆ ಮಾಡ್ತಾರೆ ನರೇಂದ್ರ ಮೋದಿ ಅವರು. ಇದು ಉಪಗ್ರಹಗಳ ಪ್ರಕ್ಷೇಪಣೆಗೆ ಯೂಸ್ ಆಗುವಂಥ ಒಂದು ಸ್ಪೇಸ್ ಪೋರ್ಟ್ ಆಗಿದೆ. ಇನ್ನು ಇಸ್ರೋದ ಮೊದಲ ಸ್ಪೇಸ್ ಪೋರ್ಟ್ ಇದೆಯಲ್ಲ, ಇದು ಸತೀಶ್ ಧವನ್ ಸತೀಶ್ ಧವನ್ ಅಂತರಿಕ್ಷ ಕೇಂದ್ರದಲ್ಲಿ ಇದೆ. ಸತೀಶ್ ಧವನ್ ಅಂತರಿಕ್ಷ ಕೇಂದ್ರ ಇದೆಯಲ್ಲ, ಇದು ಇಸ್ರೋದ ಮೊದಲ ಸ್ಪೇಸ್ ಪೋರ್ಟ್ ಆಗಿದೆ. ಎರಡನೇ ಸ್ಪೇಸ್ ಪೋರ್ಟ್ ತಮಿಳುನಾಡಿನ ಕುಲಶೇಖರ ಪಟ್ಟಣಂನಲ್ಲಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದರು. ಮಿಷನ್ ಚಂದ್ರಯಾನ ಮೂರು ಇದನ್ನು ಯಾವ ಸ್ಪೇಸ್ ಏಜೆನ್ಸಿ ಲಾಂಚ್ ಮಾಡಿತು? ಸರಿಯಾದ ಉತ್ತರ ISRO. Option B is the right answer. ISRO ಇದೆಯಲ್ಲ, ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಿಷನ್ ಚಂದ್ರಯಾನ ತ್ರೀ ಅನ್ನು ಲಾಂಚ್ ಮಾಡ್ತು. ತುಂಬ ಇಂಪಾರ್ಟೆಂಟ್ ಇದೆ, ತುಂಬ ಸರಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದರ ಲ್ಯಾಂಡರ್ ವಿಕ್ರಮ್. ಚಂದ್ರಯಾನ ತ್ರೀ ಇದೆಯಲ್ಲ, ಇದರ ಲ್ಯಾಂಡರ್ ಹೆಸರು ವಿಕ್ರಮ್ ಮತ್ತೆ ರೋವರ್ ಹೆಸರು ಪ್ರಜ್ಞಾನ್. ಈ ಅಂಶ ಗೊತ್ತಿರಲಿ. ಇನ್ನು ಈ ಒಂದು ಸಂತೋಷಕ್ಕೋಸ್ಕರ ಆಗಸ್ಟ್ ಇಪ್ಪತ್ತ್ಮೂರರಂದು ದಕ್ಷಿಣ ಧ್ರುವಕ್ಕೆ ಈ ಒಂದು ಚಂದ್ರಯಾನ ತ್ರೀ ಮಿಷನ್ ತಲುಪಿದ ದಿನ ಆಗಸ್ಟ್ ಇಪ್ಪತ್ತ್ಮೂರು ಇದೆಯಲ್ಲ, ಇದನ್ನು ನ್ಯಾಷನಲ್ ಸ್ಪೇಸ್ ಡೇ ಅನ್ ರಾಷ್ಟ್ರೀಯ ಅಂತರಿಕ್ಷ ದಿನವನ್ನಾಗಿ ಆಚರಣೆ ಮಾಡೋದಾಗಿ ಘೋಷಿಸಲಾಗಿದೆ. ಯಾವಾಗ ಕೇಳಿದ್ರೆ ಆಗಸ್ಟ್ ಇಪ್ಪತ್ತ್ಮೂರು. ಇಸ್ರೋದ ಆಸ್ಟ್ರೋಸ್ಯಾಟ್ ಮಿಷನ್ ಯಾವ ವರ್ಷದಲ್ಲಿ ಪೂರ್ಣಗೊಂಡಿತು? ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪೂರ್ಣಗೊಂಡಿತು ಆಸ್ಟ್ರೋಸ್ಯಾಟ್ ಮಿಷನ್. ಆ್ಯಕ್ಚುಲಿ ಆಸ್ಟ್ರೋಸ್ಯಾಟ್ ಮಿಷನನ್ನು ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಲಾಂಚ್ ಮಾಡಲಾಗಿತ್ತು. ಇಸ್ರೋದ ಟೆಲೋಸ್ ಟೂ ಎನ್ನುವಂಥ ಮಿಷನ್ ಯಾವ ರಾಕೆಟ್ ಲಾಂಚ್ ಮಾಡ್ತು? ಸರಿಯಾದ ಉತ್ತರ P S L V C fifty five ಎನ್ನುವಂಥ ಮಿಷನ್ ಲಾಂಚ್ ಮಾಡ್ತು, ರಾಕೆಟ್ ಲಾಂಚ್ ಮಾಡ್ತು ಟೆಲೋಸ್ ಟೂ ಎನ್ನುವಂಥ ಮಿಷನನ್ನು.
ಯಾವ space agency R L V L E X ಇದರ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡಿತು? ಸರಿಯಾದ ಉತ್ತರ ಇಸ್ರೋ ಇದನ್ನು ಯಶಸ್ವಿಯಾಗಿ ಮಾಡಿತು. ಏನಿದು R L V L E X ಅಂತ ಕೇಳಿದ್ರೆ reusable launch vehicle autonomous landing mission ಅಂತೇಳಿ. Reusable launch vehicle autonomous landing mission ಅಂತೇಳಿ. S S L V D two E O S zero seven ಎನ್ನುವಂಥ ಮಿಷನ್ನ ಯಾವ ಸ್ಪೇಸ್ ಏಜೆನ್ಸಿ ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಇಸ್ರೋ. ಆ್ಯಕ್ಚುಲಿ ಏನಿದು ಅಂತ ಕೇಳಿದ್ರೆ, ಈ ಒಂದು ಸ್ಯಾಟಲೈಟ್ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಕೇಳಿದ್ರೆ, ಇದೊಂದು ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಆಗಿದೆ. ಎಸ್ ಎಸ್ ಎಲ್ ವಿ ಇದೆಯಲ್ಲ, ಎಸ್ ಎಸ್ ಎಲ್ ವಿ ಅಂದರೆ ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಆಗಿದೆ. ಗಗನಯಾನ ಮಿಷನ್ ಅನ್ನು ಯಾವ ಸ್ಪೇಸ್ ಏಜೆನ್ಸಿ ಮೂಲಕ ಲಾಂಚ್ ಮಾಡಲಾಯಿತು? ಗಗನಯಾನ ಮಿಷನ್ ಗಗನಯಾನ್. ಸರಿಯಾದ ಉತ್ತರ ಇಸ್ರೋದ ಮೂಲಕ ಲಾಂಚ್ ಮಾಡಲಾಯಿತು. ಏನಿದು ಕೇಳಿದ್ರೆ ಅಂತರಿಕ್ಷಕ್ಕೆ ಬಾಹ್ಯಾಕಾಶ ಯಾನಿಗಳನ್ನು ಕಳಿಸುವಂಥ ಒಂದು ಮಿಷನ್. ಇದರ ಒಂದು ವಿಶೇಷತೆ ಏನು ಕೇಳಿದ್ರೆ, ಇದರಲ್ಲಿ ಒಂದು ರೋಬೋಟ್ ಅನ್ನು ಕಳಿಸಲಾಯಿತು. ಈ ರೋಬೋಟ್ ಹೆಸರು ವ್ಯೋಮ ಮಿತ್ರ ಅಂತೇಳಿ. ಈ ಒಂದು ಸ್ಯಾಟಲೈಟ್ ಮೂಲಕ ವ್ಯೋಮ ಮಿತ್ರ ಎನ್ನುವಂತಹ ಮೊದಲ ಮಹಿಳಾ ರೋಬೋಟ್ ಅನ್ನ ಕಳಿಸಲಾಯಿತು. ಈ ಒಂದು ಸ್ಯಾಟಲೈಟ್ ಅನ್ನ ಕ್ಯಾಪ್ಟನ್, ಇದನ್ನ ಹೆಡೆಡ್ ಮಾಡಿದ್ದು ಯಾರು ಕೇಳಿದ್ರೆ ಪ್ರಶಾಂತ ಬಾಲಕೃಷ್ಣನ್. ಪ್ರಶಾಂತ ಬಾಲಕೃಷ್ಣನ್, ಈ ಅಂಶ ಕೂಡ ಗೊತ್ತಿರಲಿ. Next question, Venus orbiter mission Shukrayaan ಒಂದು ಇದನ್ನು ಯಾವ ಸ್ಪೇಸ್ ಏಜೆನ್ಸಿ ಲಾಂಚ್ ಮಾಡುವುದು? ಸರಿಯಾದ ಉತ್ತರ ISRO. Option B is the right answer. Actually ಈ ವೀನಸ್ ಆರ್ಬಿಟರ್ ಮಿಷನ್ ಇದೆಯಲ್ಲ, ಇದು ಶುಕ್ರದ ವಾತಾವರಣವನ್ನು ಅಧ್ಯಯನ ಮಾಡುತ್ತೆ. ಶುಕ್ರ ಗ್ರಹದ ವಾತಾವರಣ ಅಧ್ಯಯನ ಮಾಡುತ್ತೆ ವೀನಸ್ ಆರ್ಬಿಟರ್ ಮಿಷನ್. ಶುಕ್ರಯಾನ ಒಂದಿದೆಯಲ್ಲ, ಇದು ಶುಕ್ರ ಗ್ರಹದ ಮೇಲಿನ ವಾತಾವರಣವನ್ನು ಅಧ್ಯಯನ ಮಾಡುವಂಥ ಉದ್ದೇಶವಿರುವಂಥ ಒಂದು ಸೆಟಲೈಟ್ ಆಗಿದೆ. ಇದನ್ನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಲಾಂಚ್ ಮಾಡಲಾಗುತ್ತೆ, December two thousand twenty four. Mars Orbiter Mission two ಇದನ್ನು ಯಾವ ಸ್ಪೇಸ್ ಏಜೆನ್ಸಿ ಲಾಂಚ್ ಮಾಡುತ್ತೆ? ಸರಿಯಾದ ಉತ್ತರ ISRO. Option B is the right answer. ಇದನ್ನು ಲಾಂಚ್ ಮಾಡಲು ಉದ್ದೇಶಿಸಲಾಗಿರುವಂಥ ಇಯರ್ ಯಾವುದು ಕೇಳಿದ್ರೆ two thousand twenty six.
ಚಂದ್ರಯಾನ ಫೋರ್ ಮಿಷನ್ ಅನ್ನು ಇಸ್ರೋ ಯಾವ ವರ್ಷದ ಒಳಗೆ ಲಾಂಚ್ ಮಾಡುತ್ತೆ? ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟರ ಒಳಗೆ ಇದನ್ನು ಲಾಂಚ್ ಮಾಡುವಂಥ ಉದ್ದೇಶವನ್ನು ಇಟ್ಟುಕೊಳ್ಳಲಾಗಿದೆ ಇಸ್ರೋಗೆ. Option A is the right answer. ISRO ಯಾವ ವರ್ಷದಲ್ಲಿ ಭಾರತೀಯ ಅಂತರಿಕ್ಷ ಸ್ಟೇಷನ್ ಇದರ ಮೊದಲ ಮಾಡ್ಯೂಲ್ ಲಾಂಚ್ ಮಾಡಲು ಯೋಜಿಸಿದೆ? ಬಾಹ್ಯಾಕಾಶದಲ್ಲಿ ಒಂದು ಸ್ಪೇಸನ್ನು ಸ್ಟೇಷನ್ ಸ್ಪೇಸ್ ಸ್ಟೇಷನ್ನ ಅದರ ಮಾಡ್ಯೂಲನ್ನು ಲಾಂಚ್ ಮಾಡಲು ಯೋಜಿಸಿದೆ ಅಂತೇಳಿ. ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. Option A is the right answer. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ಇದನ್ನು ಎರಡು ಸಾವಿರದ ಮೂವತ್ತೈದಕ್ಕೆ ಅಂತರಿಕ್ಷ ಸ್ಟೇಷನ್ ಮಾಡುವ ಗುರಿ ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದರ ಮೊದಲ ಮಾಡ್ಯೂಲನ್ನು ಲಾಂಚ್ ಮಾಡಲಾಗುತ್ತೆ. ಎರಡು ಸಾವಿರದ ಮೂವತ್ತೈದರ ಹೊತ್ತಿಗೆ ಭಾರತದ್ದೇ ಒಂದು ಅಂತರಿಕ್ಷ ಸ್ಟೇಷನ್, ಸ್ಪೇಸ್ ಸ್ಟೇಷನ್ ಮಾಡುವ ಯೋಜನೆಯನ್ನು ರೂಪಿಸಲಾಗಿದೆ. ಇಸ್ರೋ ಯುವ ವಿಜ್ಞಾನಿಗಳಿಗಾಗಿ ಯಾವ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ? ಸರಿಯಾದ ಉತ್ತರ Yuvika two thousand twenty four ಎನ್ನುವಂಥ ಕಾರ್ಯಕ್ರಮ. Yuvika two thousand twenty four ವಿಶೇಷವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಜಿಜ್ಞಾಸೆಯನ್ನು ಮೂಡಿಸೋದಕ್ಕೆ, ಫಾರ್ ಸ್ಕೂಲ್ ಚಿಲ್ಡ್ರನ್ ಇದರ ಉದ್ದೇಶವಾಗಿದೆ. ಇಸ್ರೋದ ಅಧ್ಯಕ್ಷರಾದ ಕೆಳಗಿನ ಯಾರಿಗೆ ಕೆಪಿಪಿ ನಂಬಿಯಾರ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಲಭಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಎಸ್ ಸೋಮನಾಥ್. ಇವರಿಗೆ ಕೆಪಿಪಿ ನಂಬಿಯಾರ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಲಭಿಸಿದೆ. ಇಂಪಾರ್ಟೆಂಟ್ ಕ್ವಶನ್ ಇದು, ಸ್ಟಾರ್ ಮಾರ್ಕ್ ಹಾಕಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದೆ. ಡ್ಯಾಟ್ ಎಸ್ ಜಿ ಇದನ್ನು ವಿಕಸಿತ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ISRO. Option A is the right answer. ಏನಿದು ಡ್ಯಾಟ್ ಎಸ್ ಜಿ ಅಂದರೆ? ಡಾಟ್ ಎಸ್ ಜಿ ಅಂದರೆ ಆ್ಯಕ್ಚುಲಿ ಡಿಸ್ಟ್ರೆಸ್ ಅಲರ್ಟ್ ಟ್ರಾನ್ಸ್ಮಿಟರ್ ಅಂತೇಳಿ. Distress alert distress alert transmitter actually ಯಾವ ಉದ್ದೇಶದಿಂದ ಇದನ್ನು ವಿಕಸಿತ ಮಾಡಲಾಗಿದೆ ಅಂತ ಕೇಳಿದ್ರೆ, ಮೀನುಗಾರರಿಗೆ ಕರಾವಳಿಯಲ್ಲಿ ಮತ್ತು ಸಮುದ್ರದಲ್ಲಿ ಉಂಟಾಗುವಂತಹ ಒಂದು ಅವಘಡಗಳು ಅಥವಾ ಒಂದು ಮುನ್ಸೂಚನೆ ನೀಡುವಂತಹ ಒಂದು ವಿಚಾರಕ್ಕೋಸ್ಕರ ಈ ಡ್ಯಾಟ್ ಎಸ್ ಜಿ ಇದನ್ನು ವಿಕಸಿತ ಮಾಡಲಾಗಿದೆ. ಇಸ್ರೋ ಮಾಡಿದ್ದು ಇದನ್ನು. Option A is the right answer. ಇಸ್ರೋದ ಯಾವ ರಾಕೆಟ್ ಜಿ ಸ್ಯಾಟ್ ಟ್ವೆಂಟಿ ಇದನ್ನು ಲಾಂಚ್ ಮಾಡುತ್ತೆ? ಸರಿಯಾದ ಉತ್ತರ ಫಾಲ್ಕನ್ ನೈನ್ ಎನ್ನುವಂಥ ರಾಕೆಟ್ ಜಿ ಸ್ಯಾಟ್ ಟ್ವೆಂಟಿ ಎನ್ನುವಂತಹ ಉಪಗ್ರಹವನ್ನು ಲಾಂಚ್ ಮಾಡುತ್ತೆ. ಇದು ಇಸ್ರೋ ಮತ್ತು ಸ್ಪೇಸ್ ಎಕ್ಸ್ ಜೊತೆಗೂಡಿ ಮಾಡಿರುವಂಥ ಒಂದು ಸೆಟಲೈಟ್ ಆಗಿದೆ, ಇಸ್ರೋ ಮತ್ತು ಸ್ಪೇಸ್ ಎಕ್ಸ್.
ಸ್ಪೇಸ್ ಎಕ್ಸ್ ಎನ್ನುವಂತಹ ಅಂತರಿಕ್ಷ ಏಜೆನ್ಸಿ ಸೇರಿಕೊಂಡು ಈ ಒಂದು ಸ್ಯಾಟಲೈಟನ್ನು ಲಾಂಚ್ ಮಾಡಲಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಇಸ್ರೋ ಮೊಟ್ಟ ಮೊದಲ ಬಾರಿಗೆ ಸ್ಪೇಸ್ ಎಕ್ಸ್ ಜೊತೆಗೆ ಸೇರಿ ಈ ಒಂದು ರಾಕೆಟನ್ನು, ಈ ಒಂದು ಉಪಗ್ರಹವನ್ನು ಲಾಂಚ್ ಮಾಡಲಿದೆ. ಲ್ಯೂಪೆಕ್ಸ್ ಇದು ಇಸ್ರೋ ಮತ್ತು ಯಾವ ಸ್ಪೇಸ್ ಏಜೆನ್ಸಿಯ ಸಂಯುಕ್ತ ಚಂದ್ರಯಾನ ಮಿಷನ್ ಆಗಿದೆ? ಸರಿಯಾದ ಉತ್ತರ ಜಾಕ್ಸಾ. ಈ ಜಾಕ್ಸಾ ಇದೆಯಲ್ಲ, ಇದು ಜಪಾನ್ ದೇಶದ ಒಂದು ಸ್ಪೇಸ್ ಏಜೆನ್ಸಿ ಆಗಿದೆ, ಜಪಾನ್ ದೇಶದ್ದು. ಇಸ್ರೋ ಈ ಜಾಕ್ಸಾದ ಜೊತೆಗೆ ಸೇರಿಕೊಂಡು ಲುಪೆಕ್ಸ್ ಎನ್ನುವಂಥ ಚಂದ್ರಯಾನ ಮಿಷನ್ ಅನ್ನ ಒಂದು ಸಂಯುಕ್ತ ಮಿಷನ್ ಆಗಿದೆ. ನ್ಯಾಷನಲ್ ಸ್ಪೇಸ್ ಇನ್ನೋವೇಷನ್ ಚಾಲೆಂಜ್ ಎರಡ್ ಸಾವಿರದ ಇಪ್ಪತ್ತ್ಮೂರನ್ನು ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ ISRO. Option B is the right answer. Actually ಏನು ಕೇಳಿದ್ರೆ, ಇದು ಅಟಲ್ ಇನ್ನೋವೇಷನ್ ಮಿಷನ್ ಮತ್ತು ನೀತಿ ಆಯೋಗದ ಒಂದು ಒಟ್ಟಾಗಿ ಸೇರಿಕೊಂಡು ನ್ಯಾಷನಲ್ ಸ್ಪೇಸ್ ಇನ್ನೋವೇಷನ್ ಚಾಲೆಂಜನ್ನು ಲಾಂಚ್ ಮಾಡ್ತವೆ. ಅಟಲ್ ಇನ್ನೋವೇಷನ್ ಮಿಷನ್ ಮತ್ತು ನೀತಿ ಆಯೋಗ ಒಟ್ಟಾಗಿ ಸೇರಿಕೊಂಡು. ನಿಲಾವು ಕುದಿಚ ಸಿಂಹಂಗಳ್, ನಿಲಾವು ಕುದಿಚ ಸಿಂಹಂಗಳ್ ಎನ್ನುವಂತಹ ಆತ್ಮಕತೆ ಇದು ಯಾರ ಆತ್ಮಕಥೆಯಾಗಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ option A S Somanath. S Somanath ಇದಾರಲ್ಲ, ಇವರು ಪ್ರಸ್ತುತ ಇಸ್ರೋದ ಚೇರ್ಮನ್, ಇಸ್ರೋದ ಅಧ್ಯಕ್ಷರು. ಇವರ ಆತ್ಮಕಥೆ ಇದು ನಿಲಾವು ಕುದಿಚ ಸಿಂಹಂಗಳ್. Leif Erikson Lunar Prize two thousand twenty three ಇದರಿಂದ ಸನ್ಮಾನಿತರಾದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ISRO. Option A is the right answer. ಇಸ್ರೋದ ಯಾವ ರಾಕೆಟ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಬ್ರಿಟಿಷ್ ಕಂಪನಿ ಒನ್ ವೆಬ್ ಇದರ ಮೂವತ್ತಾರು ಸೆಟಲೈಟನ್ನು ಲಾಂಚ್ ಮಾಡ್ತು? ಸರಿ ಉತ್ತರ ಎಲ್ ವಿ ಎಂ ತ್ರೀ ಎನ್ನುವಂಥ rocket. L V M three ಎನ್ನುವಂಥ ರಾಕೆಟ್ ಇದು. ಆ್ಯಕ್ಚುಲಿ ಎಲ್ ವಿ ಎಂ ಅಂದರೆ ಲಾಂಚ್ ವೆಹಿಕಲ್ ಮಾರ್ಕ್ ತ್ರೀ ಅಂತೇಳಿ. ಇದಕ್ಕೆ ಎರಡು ಎಂಟು ಸಾವಿರ ಕೆ ಜಿ ತೂಕದ ಸೆಟಲೈಟನ್ನು ಲಾಂಚ್ ಮಾಡುವಂಥ ಶಕ್ತಿ ಇರುತ್ತೆ. ಇದು ಬ್ರಿಟಿಷ್ ಕಂಪನಿ ಒನ್ ವೆಬ್ ಇದರ ಮೂವತ್ತಾರು ಸೆಟಲೈಟನ್ನು ಲಾಂಚ್ ಮಾಡ್ತು. L V M three, option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಇಸ್ರೋದ P S L V C fifty three ಇದು ಯಾವ ದೇಶದ ಮೂರು ಉಪಗ್ರಹಗಳನ್ನು ಲಾಂಚ್ ಮಾಡ್ತು? ಆಪ್ಷನ್ಸ್ ಈ ರೀತಿ ಇದೆ: French Guiana, America, Singapore, Australia. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exams two thousand twenty four ಮತ್ತು ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಈ ಒಂದು ಎಕ್ಸಾಮ್ಗಳಿಗೋಸ್ಕರ ಇಂಪಾರ್ಟೆಂಟ್ ಆಗಿರೋ ವಿಡಿಯೋಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.